ಜಲಜ್ಯೇಷ್ಠನಿಭಾಕಾರಂ ಜಗದೀಶಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. harikathamrutasara ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ರಸವಿಶೇಷದೊಳು ಅತಿ ವಿಮಲ ಸಿತಿ ಸಿತವಸನವನು ತೋಯಿಸಿ ಅಗ್ನಿಯೊಳಗಿಡೆ ಪಸರಿಸುವುದು ಪ್ರಕಾಶನ ಸುಗುಂಡದಲೆ ಸರ್ವತ್ರ. ತ್ರಿಶಿರದೂಷಣ ವೈರಿ ಭಕ್ತಿ ಸುರಸದಿ ತೊಯ್ದ ಮಹಾತ್ಮರನ ಬಾಧಿಸದು ಭವದೊಳಗಿದ್ದರೆಯು ಸರಿ ದುರಿತ ರಾಶಿಗಳು. ಹೀಗೆ ಭಗವಂತ ಬಿಂಬನಾಗಿ ಸರ್ವತ್ರ ವ್ಯಾಪ್ತನಾದ ಭಗವಂತ ನನಗೆ ಬಿಂಬನಾಗಿ ಸೂಕ್ಷ್ಮಾತಿ ಸೂಕ್ಷ್ಮ ರೂಪದಿಂದ ನನ್ನೊಳಗಿದ್ದಾನೆ. ಅವನು ಗುಣಪರಿಪೂರ್ಣ, ಸರ್ವತ್ರ ವ್ಯಾಪ್ತ, ದೋಷದೂರ, ಜಗಜ್ಜನ್ಮಾದಿ ಕಾರಣ. ಹೀಗೆ ಅವನನ್ನು, ಅವನ ಗುಣಗಳನ್ನು ಅನುಸಂಧಾನ ಮಾಡುತ್ತಾ ಇಂತಹ ಜ್ಞಾನಪೂರ್ಣನಾದ ಆನಂದಪೂರ್ಣನಾದ ಸಚ್ಚಿದಾನಂದ ಮೂರ್ತಿಯಾದ ಆ ಭಗವಂತ ನನಗೆ ಬಿಂಬನಾಗಿದ್ದಾನೆ ಅಂತ ಉಪಾಸನೆ ಮಾಡುವುದರಿಂದ ಭಗವಂತನ ಆ ಜ್ಞಾನಾನಂದಾದಿ ಗುಣಗಳು ವಿಶೇಷವಾಗಿ ಚೇತನನಲ್ಲಿ ಕೂಡ ಪ್ರತಿಫಲಿಸಿ ತನ್ನ ಪೂರ್ಣವಾದ ಜ್ಞಾನವನ್ನು, ತನಗೆ ಪೂರ್ಣವಾದ ಆನಂದವನ್ನು ಚೇತನನು ಪಡೆಯುತ್ತಾನೆ. ಹೀಗೆ ನಿತ್ಯ ನಿರಂತರದಲ್ಲಿ ಭಕ್ತಿಯಿಂದ ಭಗವಂತನನ್ನು ಹೀಗೆ ಉಪಾಸನೆ ಮಾಡುವುದರಿಂದ, ಹೀಗೆ ತಿಳಿದು ಅವನನ್ನು ಉಪಾಸನೆ ಮಾಡಿದಾಗ ಇಂತಹ ಭಕ್ತರಿಗೆ ಯಾವ ದುರಿತ ರಾಶಿಗಳು ಬರೋಲ್ಲ ಅಂತಾರೆ. ಭವದೊಳಗಿದ್ದರೆಯೂ ಸರಿ, ಈ ಸಂಸಾರದಲ್ಲೇ ಇದ್ದರೂ ಕೂಡ ನಿತ್ಯ ನಿರಂತರದಲ್ಲಿ ಈ ರೀತಿಯಾದ ಭಗವಂತನ ಉಪಾಸನೆ ಮಾಡತಕ್ಕಂಥವರಿಗೆ ದುರಿತ ರಾಶಿಗಳು ಬಾಧಿಸವು. ಯಾವುದೇ ಥರದ ದುರಿತಗಳು, ದುಃಖಗಳು, ಸಂಕಷ್ಟಗಳು ಯಾವ ರೀತಿ ಅವರಿಗೆ ಬಾಧಿಸೋದಿಲ್ಲ, ಅವರಿಗೆ ಸಂಬಂಧ ಆಗೋದೇ ಇಲ್ಲ ಅನ್ನುವಂತೆ ದೃಷ್ಟಾಂತ ಕೊಟ್ಟು ನಮಗೆ ಆ ವಿಷಯವನ್ನು ಈ ಪದ್ಯದಲ್ಲಿ ದಾಸರಾಯರು ತಿಳಿಸಿಕೊಡ್ತಾರೆ. ಸಂಸಾರದಲ್ಲೇ ಇದ್ದ ಮೇಲೆ ಬಾಧಿಸಬೇಕಲ್ವ, ಅದರ ಸಂಬಂಧ ಆಗಿದೆ ಅಂದ ಮೇಲೆ ಅದರಿಂದ ಆಗಬೇಕಾದ ವಿಕಾರ ಆಗಬೇಕಲ್ವ. ಯಾಕೆ ಆಗಲ್ಲ? ಭಕ್ತರಿಗೆ ಆಗ್ತದೆ ಯಾಕೆ? ಇನ್ನು ಉಳಿದವರಿಗೆ ಆಗ್ತದೆ ಯಾಕೆ? ಭಕ್ತರಿಗೆ ಅದರ ಪರಿಣಾಮ ಆಗೋದಿಲ್ಲ ಯಾಕೆ?
ಅಂತ ಪ್ರಶ್ನೆ ಬಂದರೆ ಅದಕ್ಕೊಂದು ಸರಸವಾಗಿರತಕ್ಕಂತಹ ದೃಷ್ಟಾಂತವನ್ನು ಕೊಟ್ಟು ಆ ಸಮಸ್ಯೆಯನ್ನು ಬಗೆಹರಿಸ್ತಾರೆ ಈ ಪದ್ಯದಲ್ಲಿ ದಾಸರಾಯರು. ರಸವಿಶೇಷದೊಳು ಅತಿ ವಿಮಲ ಸಿತ ವಸನವನ್ನು ತೊಯ್ಸಿ ಅಗ್ನಿಯೊಳಗಿಡೆ ಪಸರಿಸುವುದು ಪ್ರಕಾಶ ನದುಗೊಂಡದಲ್ಲೇ ಸರ್ವತ್ರ ಅಂತ. ರಸವಿಶೇಷದಳು ಕೆಲವು ಗಿಡಮೂಲಿಕೆಗಳುಂಟು. ಆ ಮೂಲಿಕೆ ಪತ್ರಗಳನ್ನು ತಂದು ಚೆನ್ನಾಗಿ ಅರೆದು ಒಂದು ಥರದ ರಸ ಮಾಡ್ತಾರೆ. ಆ ರಸದಲ್ಲಿ ಒಂದು ಶುಭ್ರವಾಗಿರತಕ್ಕಂತಹ ಬಿಳಿಯಾದ ಬಟ್ಟೆಯನ್ನು ರಸದಲ್ಲಿ ತೊಯಿಸಿ ಅಗ್ನಿಗೆ ಹಿಡಿದು ಬಿಟ್ಟರೆ ಅಗ್ನಿಸ್ಪರ್ಶ ಆಗ್ತದೆ ಆ ವಸ್ತ್ರಕ್ಕೆ, ಚೆನ್ನಾಗಿ ಧಗ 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 ಉರಿತದೆ. ನಂತರದಲ್ಲಿ ಉರಿ ಶಾಂತ ಆಗ್ತದೆ, ಬಿಳಿ ವಸ್ತ್ರ ಹೇಗಿದ್ದದ್ದು ಹಾಗೇ ಇರ್ತದೆ. ಇದು ಲೋಕದಲ್ಲಿ ಅನುಭವಕ್ಕೆ ಸಿದ್ಧವಾಗಿರತಕ್ಕಂಥದ್ದು. ಅಂಥದ್ದೊಂದು ಗಿಡಮೂಲಿಕೆಗಳುಂಟು. ಆ ಗಿಡಮೂಲಿಕೆಗಳ ರಸವನ್ನು ತೆಗೆದು ಬಿಳಿಯಾದ ವಸ್ತ್ರವನ್ನು ರಸದಲ್ಲಿ ತೊಯಿಸಿ ಅಗ್ನಿಗೆ ಅಗ್ನಿಸ್ಪರ್ಶ ಮಾಡಿದರೆ ಉರಿತದೆ, ಚೆನ್ನಾಗಿ ಉರಿತದೆ. ಅಗ್ನಿಯೊಳಗಿಡೆ ಧಗಧಗ ಪ್ರಜ್ವಲಿಸುವ ಅಗ್ನಿಕುಂಡದಲ್ಲಿ ಆ ವಸ್ತ್ರವನ್ನು ಹಾಕಿದರೆ ಪಸರಿಸುವುದು ಪ್ರಕಾಶ ನಸುಗುಂದದಲ್ಲೇ ಯಾವ ರೀತಿ ವ್ಯತ್ಯಾಸ ಇಲ್ಲದೆ ಪ್ರಕಾಶ ಹಾಗೂ ಹಾಗೆ ಪ್ರಕಾಶದಾಗಿ ಧಗಧಗ ಉರಿತದೆ ಅದು ವಸ್ತ್ರ. ಆದರೆ ಆಶ್ಚರ್ಯ, ಆ ವಸ್ತ್ರ ಏನೂ ಆಗಿರೋದಿಲ್ಲ. ಕಡೆಗೆ ತೆಗೆದು ನೋಡುವಾಗ ಬಿಳಿ ವಸ್ತ್ರ ಬಿಳಿದಾಗಿ ಹಾಗೇ ಇರ್ತದೆ. ಸ್ವಲ್ಪ ಸ್ವಲ್ಪ ಒಂದು ದಾರವೂ ಅದರಲ್ಲಿ ಸುಟ್ಟಿರೋದಿಲ್ಲ. ಅಗ್ನಿ ಸ್ಪರ್ಶ ಆಗಿದ್ದರೂ ಕೂಡ ವಸ್ತ್ರಕ್ಕೆ ಯಾವುದೇ ಥರದ ವಿಕಾರಗಳಾಗೋಲ್ಲ. ಯಾಕೆ? ಆ ರಸವಿಶೇಷದಲ್ಲಿ ತೊಯ್ದದ್ದು. ಆ ರಸವಿಶೇಷ ಸಂಪರ್ಕದಿಂದ ಅಗ್ನಿಯಲ್ಲಿ ಹಾಕಿದರೂ ಕೂಡ ವಸ್ತ್ರಕ್ಕೆ ಯಾವುದೇ ಥರದ ವಿಕಾರಗಳು ಹೇಗೆ ಆಗೋದಿಲ್ಲವೋ ಹಾಗೆ ಭಗವಂತನ ಭಕ್ತಿರಸದಲ್ಲಿ ತೊಯ್ದ ಮಹಾತ್ಮರಿಗೆ ಅಂತಾರೆ. ಭಕ್ತಿರಸದಲ್ಲಿ ತೊಯ್ದುಬಿಟ್ರೆ ನಿರಂತರ ಭಕ್ತಿಯಿಂದ ಭಗವಂತನನ್ನು ಉಪಾಸನೆ ಮಾಡತಕ್ಕಂತಹ ಭಗವದ್ಭಕ್ತರಿಗೆ ಈ ಸಂಸಾರದ ದುಃಖಗಳು ಅದೇ ರೀತಿಯಾಗಿ ಅಂಟೋದಿಲ್ಲ. ಅದರಿಂದ ಆಗಬೇಕಾದ ವಿಕಾರಗಳು, ಯಾವುದೇ ಥರದ ವಿಕಾರಗಳು ಆ ಭಕ್ತರಿಗೆ ಆಗೋದಿಲ್ಲ ಅನ್ನುವಂತೆ ದೃಷ್ಟಾಂತ ಕೊಟ್ಟು ನಮಗೆ ಭಗವದ್ಭಕ್ತರಿಗೆ ಯಾವುದೇ ರೀತಿಯ ಸಾಂಸಾರಿಕವಾದ ದುರಿತ ರಾಶಿಗಳಿಂದ ಆಗಬೇಕಾದ ವಿಕಾರಗಳು ಬಾಧಿಸೋದಿಲ್ಲ, ವಿಕಾರಗಳಾಗೋದಿಲ್ಲ ಅನ್ನುವಂತೆ ನಮಗೆ ಧೈರ್ಯವನ್ನು ಹೇಳ್ತಾರೆ ದೃಷ್ಟಾಂತ ಕೊಟ್ಟು ದಾಸರಾಯರು. ಭಕ್ತಿ ರಸದಿ ಸುರಸದಿ ತೊಯ್ದ ಅಂತಾರೆ. ಯಾರ ಭಕ್ತಿ, ಯಾರಲ್ಲಿ ಭಕ್ತಿ ಅಂದರೆ ಒಂದು ಹೆಸರು ಹೇಳ್ತಾರೆ ಇಲ್ಲಿ, ತ್ರಿಶಿರ ದೂಷಣ ವೈರಿ ಭಕ್ತಿ ಅಂತಾರೆ. ಒಂದು ಹೊಸ ಹೆಸರು ಹೇಳ್ತಾರೆ ಭಗವಂತನಿಗೆ, ತ್ರಿಶಿರ ದೂಷಣ ವೈರಿ. ಯಾರಿವನು ಅಂದರೆ ರಾಮಚಂದ್ರ.
ತ್ರಿಶಿರ ದೂಷಣ ಅಂತ ಇವರಿಬ್ಬರು ಯಾರು ಅಂದರೆ ರಾಮಾಯಣದಲ್ಲಿ ಬರ್ತಾರೆ ಇವರಿಬ್ಬರು ರಾಕ್ಷಸರು, ರಾವಣನ ಭೃತ್ಯರಿವರು. ರಾವಣ ತನ್ನ ತಂಗಿಯಾದ ಶೂರ್ಪನಖಿಯ ಗಂಡನನ್ನು ಯುದ್ಧದಲ್ಲಿ ತಾನೇ ಸಂಹಾರ ಮಾಡಿರ್ತಾನೆ. ತಂಗಿಯ ಗಂಡ ಅನ್ನುವ ಎಚ್ಚರವೂ ಇಲ್ಲದಂತೆ ಯುದ್ಧದಲ್ಲಿ ದುರ್ಮದನಾಗಿ ಯುದ್ಧ ಮಾಡುವಾಗ ಅಲಕ್ಷಿಸಿ ತನ್ನ ತಂಗಿಯಾದ ಶೂರ್ಪನಖಿಯ ಗಂಡನನ್ನು ಸ್ವಪಕ್ಷದಲ್ಲಿರತಕ್ಕಂಥವನನ್ನೇ ಸಂಹಾರ ಮಾಡಿಬಿಟ್ಟಿರ್ತಾನೆ. ಆಗ ಶೂರ್ಪನಖಿ ಕೇಳ್ತಾಳೆ, ನನ್ನ ಪತಿಯನ್ನೇ ಸಂಹಾರ ಮಾಡಿಬಿಟ್ಟಿಯಲ್ಲ, ನಾನೇನು ಮಾಡಬೇಕೀಗ ಅಂತ ಅಣ್ಣನ ಮುಂದೆ ತಾನು ಅತ್ತಾಗ ಅಣ್ಣನಾದ ರಾವಣ ಶೂರ್ಪನಖಿಗೆ ಹೇಳ್ತಾನೆ, ಏನು ಚಿಂತೆ ಮಾಡಬೇಡ, ನೀನು ಇನ್ನೊಂದು ಮದುವೆ ಮಾಡಿಕೊ, ನೀನೇ ಸ್ವಯಂವರ, ನಿನಗೆ ಬೇಕಾದ ಪತಿಯನ್ನು ಆರಿಸಿಕೊಂಡು ಬಾ, ನಾನೇ ನಿಂತು ನಿನಗೆ ಇನ್ನೊಂದು ಲಗ್ನವನ್ನು ಮಾಡ್ತೇನೆ, ಚಿಂತೆ ಮಾಡಬೇಡ ಅಂತ ಹೇಳ್ತಾನೆ. ಹೀಗೆ ಪುನರ್ವಿವಾಹವನ್ನು ಬೋಧಿಸಿದವ ಈ ದೇಶದಲ್ಲಿ ಮೊದಲು ರಾವಣ. ಪುನರ್ವಿವಾಹ, ವಿಧವಾ ವಿವಾಹವನ್ನು ಈ ದೇಶದಲ್ಲಿ ಮೊದಲು ಹಾಕಿದವ ರಾವಣ. ತನ್ನ ತಂಗಿಗೆ ಹೇಳಿ ಕಳಿಸ್ತಾನೆ ಶೂರ್ಪನಖಿಗೆ, ನೀನು ಆರಿಸಿಕೊಂಡು ಬಾ, ನೀನು ಯಾವ ಪತಿ ಯಾವ ಪುರುಷನನ್ನು ಆರಿಸಿಕೊಂಡು ಬರ್ತೀಯೋ ಅವರ ಜೊತೆಯಲ್ಲಿ ನಿನಗೆ ವಿವಾಹ ಮಾಡಿಸ್ತೇನೆ ಅಂತ ಧೈರ್ಯ ಕೊಟ್ಟು ಕಳಿಸ್ತಾನೆ. ಪತಿಯ ಅನ್ವೇಷಣೆಗಾಗಿ ಹೊರಡುತ್ತಾಳೆ ಶೂರ್ಪನಖಿ. ಹೀಗೆ ಹೊರಟು ಬಂದು ಪಂಚವಟಿಯಲ್ಲಿ ರಾಮಚಂದ್ರನನ್ನು ನೋಡ್ತಾಳೆ. ರಾಮಚಂದ್ರನನ್ನು ಬಯಸ್ತಾಳೆ. ರಾಮಚಂದ್ರ, ನಾನು ವಿವಾಹಿತ, ನನ್ನ ಹೆಂಡತಿ ಸೀತೆ ಇದ್ದಾಳೆ, ಕಾರಣ ನನ್ನಂತೆ ಸುಂದರನಾದ ಲಕ್ಷ್ಮಣನನ್ನು ನೀನು ವಿವಾಹವಾಗಬಹುದು ಅಂತ ಲಕ್ಷ್ಮಣನ ಹತ್ರ ಕರೆಸ್ತಾನೆ. ಹೀಗೆ ರಾಮ ಲಕ್ಷ್ಮಣರು ಆ ಶೂರ್ಪನಖಿಯನ್ನು ಆಟವಾಡಿಸಿ ಕಡೆಗೆ ರಾಮನ ಆಜ್ಞೆಯಂತೆ ಲಕ್ಷ್ಮಣ ಆ ಶೂರ್ಪನಖಿಯ ಕಿವಿ ಮೂಗುಗಳನ್ನು ಕತ್ತರಿಸಿ ಹಾಕ್ತಾನೆ. ಆಗ ಕುಪಿತಳಾದ ಶೂರ್ಪನಖಿ ತನಗೆ ರಕ್ಷಕರಾಗಿ ಬಂದ ಈ ತ್ರಿಶಿರ ದೂಷಣರನ್ನು, ಖರದೂಷಣರನ್ನು ಪ್ರಚೋದಿಸ್ತಾಳೆ ರಾಮಲಕ್ಷ್ಮಣರ ಮೇಲೆ ಯುದ್ಧ ಮಾಡಲಿಕ್ಕೆ. ಅವಳ ಅಂಗರಕ್ಷಕರಾಗಿ ಬಂದಿರ್ತಾರೆ ಇವರು, ತ್ರಿಶಿರ ದೂಷಣ ಅನ್ನತಕ್ಕಂತಹ ರಾಕ್ಷಸರು, ಆ ಶೂರ್ಪನಖಿಯ ಅಂಗರಕ್ಷಕರು, ಅವಳಿಗೆ ಬೆಂಗಾವಲಾಗಿ ಬಂದಿರತಕ್ಕಂಥವರು. ಅವರು ಈ ಶೂರ್ಪನಖಿಯ ಪ್ರಚೋದನೆಯಂತೆ ರಾಮಚಂದ್ರನ ಮೇಲೆ ಯುದ್ಧ ಸಾರಿ ಬಂದಾಗ ರಾಮಚಂದ್ರ ತಾನು ಏಕಾಂಗಿಯಾಗಿ ನಿಂತು ಈ ತ್ರಿಶಿರ ದೂಷಣರು ಮಾತ್ರ ಅಲ್ಲ, ಅವರ ಹಿಂದೆ ಬಂದ 14,000 ಜನ ರಾಕ್ಷಸರನ್ನು ಏಕಾಂಗಿಯಾಗಿ ಸಂಹಾರ ಮಾಡ್ತಾನೆ ಅನಾಯಾಸವಾಗಿ ರಾಮಚಂದ್ರ. ಇದು ರಾಮಾಯಣದಲ್ಲಿ ನಾವು ತಿಳಿಯುವ ಕಥೆ. ತ್ರಿಶಿರ ದೂಷಣ ವೈರಿ ಅಂದರೆ ಈಗ ನಮಗೆ ಸ್ಪಷ್ಟ ಆಯಿತು. ತ್ರಿಶಿರ ದೂಷಣರು ಈ ಶೂರ್ಪನಖಿಯ ಅಂಗರಕ್ಷಕರಾಗಿ ಬಂದವರು. ಅವರು ಶೂರ್ಪನಖಿಯ ಪ್ರಚೋದನೆಯಂತೆ ಯುದ್ಧ ಸಾರಿದಾಗ ರಾಮಚಂದ್ರ ಅವರನ್ನು ಸಂಹಾರ ಮಾಡ್ತಾನೆ. ಅದನ್ನು ಇಲ್ಲಿ ಯಾಕೆ ಕೊಡ್ತಾರೆ ಆ ದೃಷ್ಟಾಂತವನ್ನು? ತ್ರಿಶಿರದೂಷಣ ವೈರಿ ಭಕ್ತಿ ಸುರಸದೆ ಅಂತ ಹೇಳುವಲ್ಲಿ ಇಂತಹ ರಾಮಚಂದ್ರನಲ್ಲಿ ಭಕ್ತಿಯಿಂದ ನಾವು ಆ ಭಕ್ತಿರಸದಿಂದ ನಾವು ತೊಯ್ದುಬಿಟ್ರೆ ನಮಗೆ ಯಾವ ಸಂಸಾರದ ಬಾಧೆಗಳು ಆಗೋಲ್ಲ ಅಂತ ಹೇಳುವಲ್ಲಿ ಈ ತ್ರಿಶಿರ ದೂಷಣ ವೈರಿ ಅನ್ನುವ ವಿಶೇಷಣ ಕೊಡುವಲ್ಲಿ ಒಂದು ವಿಶೇಷ ಉಂಟು. ಈ ಶೂರ್ಪನಖಿ ರಾಮಚಂದ್ರನನ್ನು ಕಾಮಿಸಿ ಬರ್ತಾಳೆ. ಆಗ ಅವಳ ಕಣ್ಣು ಕಿವಿ ಮೂಗುಗಳನ್ನು ಕತ್ತರಿಸಿದಾಗ ಕ್ರುದ್ಧರಾದ ತ್ರಿಶಿರ ದೂಷಣರು ಯುದ್ಧಕ್ಕೆ ಬರ್ತಾರೆ ಅಲ್ವಾ. ಹಾಗಾಗಿ ಶೂರ್ಪನಖಿ ಯಾವುದರ ಸಂಕೇತಲಾದ್ರೂ ಕಾಮದ ಸಂಕೇತ. ಈ ತ್ರಿಶಿರ ದೂಷಣರು ಯಾವುದಕ್ಕೆ ಸಂಕೇತ ಆದರೂ ಕ್ರೋಧಕ್ಕೆ ಇವ್ರ ಸಂಕೇತ, ಕಾಮಕ್ರೋಧಗಳು. ಹಾಗೆ ರಾಮಚಂದ್ರ ಅವನಲ್ಲಿ ಭಕ್ತಿ ಮಾಡುವುದರಿಂದ ನಮಗೆ ದುರಿತನಾಶಿಗಳು ಯಾವ ಬಾಧೆ ಕೊಡಲ್ಲ ಅನ್ನುವುದರ ಜೊತೆ ಈ ಕಾಮಕ್ರೋಧಗಳನ್ನೇ ಭಗವಂತ ಕಳೆದು ಬಿಡ್ತಾನೆ ನಮಗೆ. ನಮಗೆ ಮುಖ್ಯ ನಮಗೆ ಸಾಧನೆಯಲ್ಲಿ ಪ್ರತಿಬಂಧಕವಾಗಿರತಕ್ಕಂಥವುಗಳು ಕಾಮಕ್ರೋಧಗಳು. ಮೊನ್ನೆಲ್ಲ ವಿಸ್ತಾರವಾಗಿ ನೋಡಿದ್ವಿ. ಬಯಕೆಗಳು, ಕಾಮ ಅಂದರೆ ಬಯಕೆಗಳು. ಯಾವುದ್ಯಾವುದೋ ಕ್ಷುದ್ರವಾದ ಪದಾರ್ಥಗಳ ಬಯಕೆಯಲ್ಲಿ ನಾವು ಪ್ರಯತ್ನ ಮಾಡ್ತೇವೆ, ಸಿಗದೆ ಹೋದಾಗ ಸಿಟ್ಟು ಬರ್ತದೆ, ಅದರಿಂದ ಆಗಬಾರದ ಅನರ್ಥಗಳು. ಹೀಗೆ ಬಯಕೆ ಮತ್ತು ಕ್ರೋಧ ಅನ್ನತಕ್ಕಂಥದ್ದು, ಈ ಕಾಮ ಕ್ರೋಧ ಅನ್ನತಕ್ಕಂಥದ್ದು ಸಾಧಕನಿಗೆ ಮುಖ್ಯ ಪ್ರತಿಬಂಧಕವಾಗಿರತಕ್ಕಂಥದ್ದು. ಕಾರಣ, ಇಂತಹ ಪ್ರತಿಬಂಧಕಗಳನ್ನು ಪರಿಹಾರ ಮಾಡಿದವನು ಯಾರು? ಕಾಮ ಕ್ರೋಧ. ಕಾಮಕ್ಕೆ ಸಂಕೇತ ಶೂರ್ಪನಖಿ, ಕ್ರೋಧಕ್ಕೆ ಸಂಕೇತ ತ್ರಿಶಿರ ದೂಷಣರು. ಕಾಮಕ್ರೋಧಗಳನ್ನು ಕತ್ತರಿಸಿ ಹಾಕಿದ, ಸಂಹಾರ ಮಾಡಿದ, ನಾಶ ಮಾಡಿದ ರಾಮಚಂದ್ರ. ಕಾರಣ, ಯಾರು ಭಕ್ತರು ಈ ರೀತಿಯಾಗಿ ಭಗವಂತನನ್ನು ಆರಾಧನೆ ಮಾಡ್ತಾರೋ ಭಗವಂತ ಮೊದಲು ಏನು ಮಾಡ್ತಾನೆ? ಕಾಮಕ್ರೋಧಗಳನ್ನು ಕತ್ತರಿಸಿ ಹಾಕ್ತಾನೆ. ಯಾವ ಬಯಕೆಗಳು ಹುಟ್ಟದಂತೆ, ಬಯಕೆಗಳೇ ಇಲ್ಲ ಅಂದಮೇಲೆ ಸಿಟ್ಟಿಲ್ಲ. ಈ ರೀತಿಯಾಗಿ ಸಾಧಕನಿಗೆ ಕಾಮಕ್ರೋಧಗಳನ್ನು ಕಳೆದು ತನ್ನ ವಿಷಯಕವಾಗಿರತಕ್ಕಂತಹ ಯಥಾರ್ಥ ಜ್ಞಾನದಲ್ಲಿ ದಾರ್ಢ್ಯವನ್ನು ಕೊಟ್ಟು ಭಕ್ತಿ ಉದ್ರೇಕ ಆಗುವಂತೆ ಮಾಡ್ತಾನೆ ಭಗವಂತ. ಆ ಭಕ್ತಿ ಉದ್ರೇಕವಾದಾಗ, ಭಕ್ತಿ ರಸದಲ್ಲಿ ಸ್ನಾನ ಮಾಡಿದಾಗ, ನಿರಂತರ ಭಕ್ತಿಯಲ್ಲಿ ಆಸಕ್ತನಾದಾಗ ಈ ಸಾಂಸಾರಿಕವಾಗಿರತಕ್ಕಂತಹ ಯಾವ ಬಾಧೆಗಳು ಅಂತಹ ಭಕ್ತರಿಗಾಗೋಲ್ಲ. ಅದರಿಂದ ಭಕ್ತಿ ಮಾಡುವಾಗ ಕಾಮಕ್ರೋಧಗಳು ಅದರ ಹಿನ್ನೆಲೆಯಲ್ಲಿ ಇರಬಾರ್ದು ಅನ್ನುವುದು ಸಂಕೇತ.
ಕಾಮಕ್ರೋಧಗಳನ್ನಿಟ್ಟುಕೊಂಡು ಎಷ್ಟೇ ರೀತಿಯಲ್ಲಿ ನಾವು ಭಕ್ತಿ ಮಾಡ್ತೇವೆ ಅಂದರೂ ಕೂಡ ಆ ಭಕ್ತಿಯಲ್ಲಿ ದಾರ್ಢ್ಯ ಹುಟ್ಟಲ್ಲ, ಜ್ಞಾನದಲ್ಲಿ ದಾರ್ಢ್ಯ ಹುಟ್ಟಲ್ಲ. ಯಾಕೆ? ಮನಸ್ಸು ಯಾವುದನ್ನೋ ಬಯಸ್ತಾ ಇರ್ತದೆ. ಬಯಸಿದ್ದು ಸಿಗದೇ ಹೋದಾಗ ಸಿಟ್ಟಿಗೆ ಒಳಗಾಗ್ತಿರ್ತಾ ಇದೆ. ಇಂತಹ ಕಾಮಕ್ರೋಧಗಳನ್ನು ತುಂಬಿಕೊಂಡ ಮನಸ್ಸು ಭಕ್ತಿರಸದಲ್ಲಿ ತೊಯ್ಲಿಕ್ಕೆ ಸಾಧ್ಯ ಇಲ್ಲ. ಕಾರಣ, ಕಾಮಕ್ರೋಧಗಳ ಹಿನ್ನೆಲೆ ಇಲ್ಲದ ಭಕ್ತಿ ಆಗಬೇಕು. ನಮ್ಮ ಮನಸ್ಸು ಕಾಮಕ್ರೋಧಗಳನ್ನು ಕಳೆದುಕೊಂಡು ನಿರಂತರ ಭಗವಂತನ ಈ ಗುಣಗಳ ಉಪಾಸನೆಯನ್ನು ಮಾಡಿದಾಗ ಆ ಭಕ್ತಿರಸದಲ್ಲಿ ತೊಯ್ದ ಭಕ್ತರಿಗೆ ಈ ದುರಿತ ರಾಶಿಗಳು ಯಾವ ರೀತಿಯ ವಿಕಾರಗಳನ್ನು ಉಂಟು ಮಾಡೋಲ್ಲ ಅನ್ನತಕ್ಕಂತಹ ವಿಷಯವನ್ನು ತಿಳಿಸಲಿಕ್ಕೋಸ್ಕರವಾಗಿ ತ್ರಿಶಿಣ ದೂಷಣ ವೈರಿ ಅಂತ ರಾಮಚಂದ್ರನಿಗೆ ಇಲ್ಲಿ ವಿಶೇಷಣವನ್ನು ಕೊಟ್ಟು ಸಾಧಕರಿಗೆ ಕಾಮಕ್ರೋಧಗಳು ದೂರ ಆಗಬೇಕು ಅನ್ನುವ ವಿಚಾರವನ್ನು ನಮಗೆ ಸ್ಪಷ್ಟಪಡಿಸ್ತಾರೆ ಈ ಪದ್ಯದಲ್ಲಿ. ರಸವಿಶೇಷದೊಳು ಅತಿ ವಿಮಲ ಸಿತವಸನವನು ತೊಯಿಸಿ ಅಗ್ನಿಯೊಳಗಿಡೆ ಪಸರಿಸುವುದು ಪ್ರಕಾಶ ನಸುಗುಂದದಲೆ ಸರ್ವತ್ರ. ತ್ರಿಶಿರದೂಷಣ ವೈರಿ ಭಕ್ತಿ ಸುರಸರಿ ತೊಯ್ದ ಮಹಾತ್ಮರನ ಬಾಧಿಸದು ಭವದೊಳಗಿದ್ದರೆಯೂ ಸರಿ ದುರಿತ ರಾಶಿಗಳು. harikathamrutasara ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಮಧ್ವೇಶಾರ್ಪಣಮಸ್ತು.
ವಿಶ್ವಪ್ಲಸ್ ಜನಹಿತಕ್ಕಿದು ಜ್ಞಾನದ ಜಾಲ.